ಹಿಜಾಬು ಹೈಕೋರ್ಟ್ವರೆಗೂ ಹೋಯ್ತು. Loud speaker supreme court judgment ಇತ್ತು. ಪ್ರಾರ್ಥನಾ ಸ್ಥಳಗಳಲ್ಲಿ ಇಂಥ ಡೆಸಿಬಲ್ ಮೇಲೆ ಲೌಡ್ ಸ್ಪೀಕರ್ ಯೂಸ್ ಮಾಡೋಂಗಿಲ್ಲ ಅಂತ ಹೇಳಾದ್ರೂ ಇಲ್ಲಿನ ಕಾಂಗ್ರೆಸ್ ಸರ್ಕಾರಕ್ಕೆ ದಮ್ಮಿಲ್ಲ ಒಂದು ಲೌಡ್ ಸ್ಪೀಕರ್ ಅನ್ನ ಕಿತ್ತಾಕ್ಲಿಕ್ಕೆ. ದಿನಕ್ಕೆ ಐದು ಸಲ ನಮ್ ದೇವ್ರೇ ದೊಡ್ಡರು, ನಮ್ ದೇವ್ರೇ ದೊಡ್ಡದು, ನಿನ್ ಬಿಟ್ಟು ಬೇರೆ ಯಾವ ದೇವ್ರಿಲ್ಲ ಅಂತ ನಮ್ ಕಿರ್ಚಿ ಕಿರ್ಚಿ ಹೇಳ್ತಾರೆ. ಅದನ್ ಬಿಟ್ಟು ಬೇರೆ ಏನು ಮಾಡೋದಿಲ್ಲ. ಇದನ್ನ ಮಾಡದೇ ಇರತಕ್ಕಂಥ ಕಾಂಗ್ರೆಸ್ ಸರ್ಕಾರ ಸುಪ್ರೀಂ ಕೋರ್ಟ್ನ ಧಿಕ್ಕಾರ ಮಾಡಿಕೊಂಡು ಸುಪ್ರೀಂ ಕೋರ್ಟಿನ ಆದೇಶವನ್ನ ಪಾಲನೆ ಮಾಡ್ದೇನೆ ಕೇವಲ ಗಣೇಶ ಹಬ್ಬ ಡಿ ಜೆನ ಅವ್ರ ಕಣ್ಣಿಗೆ ಬಿಡೋದು. ಇದೆಲ್ಲ ಎಷ್ಟೆಲ್ಲ ಇರ್ಬೇಕಾದ್ರೆ ಹಿಜಾಬ್ was a subject matter decided by the High Court of Karnataka. ಸಮವಸ್ತ್ರ ಅಂದ್ರೆ ಎಲ್ಲರಿಗೂ ಒಂದೇ ತರದ ಸಮವಸ್ತ್ರ, ಯೂನಿಫಾರ್ಮಿಟಿ ಇರಬೇಕು ಅಂತ ಹೇಳೋದು, ಯಾವುದು ರಿಲಿಜಿಯಸ್ ತರಬಾರ್ದು ಅಂತ. ಕಾಪಿ ಆಗುತ್ತೆ, ಯಾರಾದ್ರು ಅದನ್ನ ಫೇಸ್ ಮಾಸ್ಕ್ ಆಗುತ್ತೆ, ಅಟೆಂಡೆನ್ಸ್ ಎಲ್ಲ ಫೇಸ್ ಅಲ್ಲಿ ಇರುತ್ತೆ, ರೆಕಗ್ನೈಸ್ ಆಗಲ್ಲ. ಬುರ್ಕಾ ಹಾಕೊಂಡ್ರೆ ಯಾರೊಂದು ಗೊತ್ತಾಗೋದಿಲ್ಲ, ಗಂಡು ಬರ್ತಾನೋ ಹೆಣ್ಣು ಬರ್ತಾನೋ ಗೊತ್ತಾಗೋದಿಲ್ಲ. ಎಲ್ಲದರಿಂದ ಹೈಕೋರ್ಟ್ ಅದ್ರ ಬಗ್ಗೆ ಜಜ್ಮೆಂಟ್ ಕೂಲಂಕುಷವಾಗಿ ಕೊಟ್ಟಿದೆ. ಮಕ್ಕಳಲ್ಲಿ ಜಾತಿ ಭೇದ ಭಾವ ತರಬಾರ್ದು, ಹಿಜಾಬನ್ನ ಆಗಿನ ಸರ್ಕಾರ ಬ್ಯಾನ್ ಮಾಡಿತ್ತು. ಅನೇಕ ಜಜ್ಮೆಂಟ್ಗಳು ಅದ್ರ ಪರ ಬಂದಿದೆ. ಸೊ ಈ R S S ಬ್ಯಾನ್ ಮಾಡೋದು ಈಗಿಂದಲ್ಲ, ನೈನ್ಟೀನ್ ಸೆವೆಂಟಿ ಫೈವ್ ಇಂದಿರಾ ಗಾಂಧಿ ಕಾಲದಿಂದನೂ ನಡ್ಕೊಂಡ್ ಬರ್ತಾ ಇದೆ. ನೆಹರೂನುವೇ ಗೋವಾಲ್ಕರ್ ಅವರಿಗೆ ಹೆದರ್ಕೊಂಡು ಏನನ್ ಮಾಡಿದ್ದಾರೆ. ಸೊ ಇದು ಪ್ರತಿ ಸಲ ಅವ್ರಿಗೆ ಯಾವತ್ತಾವತ್ತು ಬೇರೆ ಏನು ಕೆಲಸ ಇಲ್ಲದೆ ಇದ್ದಾಗ ಈ ತರದ ವಿಷಯಗಳನ್ನು ತಗೊಂತಾರೆ. ನೂರು ವರ್ಷದ ಇತಿಹಾಸ ಯಾರು ಅಳ್ಸಕ್ಕಾಗತ್ತೇನ್ರಿ? ಈ ಬೇರೆನ್ ಕಿತ್ತಕ್ಕಾಗೋದಿಲ್ಲ. ಇದು ಕೇವಲ ಪಬ್ಲಿಸಿಟಿ ಸ್ಟಂಟ್.
ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಎಂಟು ತಿಂಗಳಲ್ಲಿ ಐವತ್ತೈದು ಕೆಜಿ ಸಣ್ಣ ಆಗಿದ್ದಾರೆ.
ಜೀನಿ ಸ್ಲಿಮ್ ತಗೊಂಡು ಈಗ ಫಿಟ್ ಆಗಿದ್ದೀನಿ ಅಂತ ಔಟ್ ಸೈಡ್ ತಿನ್ನೋದ್ ಬದಲು ಇದನ್ನ ತಗೊಂಡ್ರೆ ನಾವು ಸಣ್ಣ ಆಗ್ಬೇಕಂತ ಜಿಮ್ಮಿಗೆಲ್ಲ ಹೋಗ್ತೀವಿ, ರಿಸ್ಕ್ ತಗೋತೀವಿ. ಎನರ್ಜಿ ಡ್ರಿಂಕ್ ಆಗಿ ನಾವು ಜೀನಿ ಸ್ಲಿಮ್ ತಗೊಂಡ್ರೆ ಒಳ್ಳೆ ರಿಸಲ್ಟ್ ಬರುತ್ತೆ.